Hukkeri ಇಂದು ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸಲಾಯಿತು. ಹೌದು ವೀಕ್ಷಕರೇ, ಕಟ್ಟಡ ಕಾರ್ಮಿಕ ಹಾಗೂ ಹುಕ್ಕೇರಿ ಇಂದು ಹುಕ್ಕೇರಿ ಸಹಕಾರಿ ಸಾರ್ವಜನಿಕ ಆಸ್ಪತ್ರೆಯ ಒಳ ರೋಗಿಗಳಿಗೆ ಡಾಕ್ಟರ್ ನರಸನ್ನವರ್ ಸಮ್ಮುಖದಲ್ಲಿ ಕಟ್ಟಡ ಕಾರ್ಮಿಕ ಸಂಘದ ಅಧ್ಯಕ್ಷ, ಉಪಾಧ್ಯಕ್ಷ, ಸರ್ವ ಸದಸ್ಯರೆಲ್ಲರೂ ರೋಗಿಗಳಿಗೆ ಫಲ ವಿತರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ನರಸನ್ನವರ್ ಮಾತನಾಡಿ, ಇಂದು ದೇಶದಲ್ಲಿ ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸುತ್ತಿದ್ದು, ಪ್ರಥಮವಾಗಿ ಅವರಿಗೆ ನಾನು ಕಾರ್ಮಿಕ ದಿನಾಚರಣೆಯ ಶುಭಾಶಯ ತಿಳಿಸುತ್ತೇನೆ. ನಮ್ಮ ಆಸ್ಪತ್ರೆಯ ಒಳರೋಗಿಗಳಿಗೆ ಕಾರ್ಮಿಕ ಸಂಘದ ವತಿಯಿಂದ ಇಂದು ಫಲ ವಿತರಣೆಯನ್ನು ಮಾಡಿರುತ್ತಾರೆ. ಎಲ್ಲ ಕಾರ್ಮಿಕರಿಗೆ ಮತ್ತೊಮ್ಮೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸಿದರು. ನಂತರ ಕಾರ್ಮಿಕ ಸಂಘಟನೆಯ ಅಧ್ಯಕ್ಷ ಶಕೀಲ್ ಮಾತನಾಡಿ, ರಾಜ್ಯ ಹಾಗೂ ದೇಶದಲ್ಲಿರುವ ಎಲ್ಲ ಕಾರ್ಮಿಕರಿಗೆ ನಮ್ಮ ಸಂಘಟನೆ ವತಿಯಿಂದ ಶುಭಾಶಯ ತಿಳಿಸಿದರು. ಬಿಸಿಲಿನ ತಾಪಮಾನ ಹೆಚ್ಚಾದ್ದರಿಂದ ನಾವು ನೀವೆಲ್ಲರೂ ನೀರನ್ನು ಮಿತವಾಗಿ ಬಳಸೋಣ ಎಂದು ಕರೆ ನೀಡಿ, ನೀರು ನಮ್ಮ ಜೀವಜಲ ಎಂದು ಹೇಳಿದರು. ಅಧ್ಯಕ್ಷರು ಶಕೀಲ್ ಹನೀಫ್ ಮೊಮಿನ್ ದಾದಾ, ಉಪಾಧ್ಯಕ್ಷರು ಮೊಹಮ್ಮದ್ ಅತಾರ್, ಕಾರ್ಯದರ್ಶಿ ಸಂಜು ನಾಯಕ್, ಖಜಾಂಚಿ ಅಯಾಜ್ ಕೇರೂರೆ, ಸರ್ವ ಸದಸ್ಯರಾದ ಶ್ರೀಮತಿ ವೈಶಾಲಿ ಕುಂಬಾರ್, ಶ್ರೀಮತಿ ಮಂಗಲ್ ವಗ್ಗಿ, ಇಮ್ರಾನ್ ಮೋಮಿನ್, ಗಜ್ಬರ್ ಜಮಾದಾರ್, ನಿಂಗಪ್ಪ ಮಾಳ್ಗಿ, ಸಮೀರ್ ಮುಲ್ಲಾ, ಇಮ್ರಾನ್ ಮೋಮಿನ್, ಅಮೀಸಾಬ್ ಜಮಾದಾರ್, ಇಬ್ರಾಹಿಂ ಮುಲ್ಲಾ. ಕಟ್ಟಡ ಕಾರ್ಮಿಕ ಹಾಗೂ ಸಮಾಜ ಕ್ಷೇಮಾಭಿವೃದ್ಧಿ ಸಂಘ ಹುಕ್ಕೇರಿ ಎಲ್ಲ ಸರ್ವ ಸದಸ್ಯರು ಉಪಸ್ಥಿತರಿದ್ದರು.
ಮೇ ಒಂದು ಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ಕಾರ್ಮಿಕರಿಂದ ಸಾರ್ವಜನಿಕ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲವನ್ನು ವಿತರಿಸಲಾಯಿತು. ಎಲ್ಲ ಕಾರ್ಮಿಕರಿಗೆ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು.
ಗಳು ಕಟ್ಟಡ ಕಾರ್ಮಿಕ ಹಾಗೂ ಸಮಾಜ ಕ್ಷೇಮಾಭಿವೃದ್ಧಿ ಸಂಘದಿಂದ ಕಟ್ಟಡ ಕಾರ್ಮಿಕರಿಗೆ ಹಾಗೂ ಇತರ ಕಾರ್ಮಿಕರಿಗೆ ಕಾರ್ಮಿಕ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇಂದು ನಾವು ಎಲ್ಲ ಕಟ್ಟಡ ಕಾರ್ಮಿಕರು ಸ ಹುಕ್ಕೇರಿ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲವನ್ನು ಹಂಚುವ ಮೂಲಕ ಸೇವೆ ಸಲ್ಲಿಸುವುದನ್ನು ಮಾಡಿದ್ದೇವೆ. ನಲ್ಲಿ ನೀರಿನ ಕೊರತೆ ಉಂಟಾಗಿದೆ. ಆ ಕೊರತೆಯನ್ನು ನೋಡಿ ನಾವೆಲ್ಲರೂ ನೀರನ್ನು ಮಿತವಾಗಿ ಬಳಸಿ ನೀರನ್ನು ಮಿತವಾಗಿ ಉಪಯೋಗಿಸಬೇಕೆಂದು, ಬರುವ ಭವಿಷ್ಯದಲ್ಲಿ ಅದೇ ನೀರು ನಮಗೆ ಉಪಯೋಗವಾಗುವಂತೆ ನೋಡಿಕೊಳ್ಳಬೇಕೆಂದು ವಿನಂತಿಸುತ್ತೇನೆ.
ವರದಿ Prashant S Nagnuri, T V G two Kannada channel, Hukkeri.